Hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ರಾಮನವಮಿ. ಸೊ ರಾಮನವಮಿಯ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಅಪ್ಪಂ ಪಡ್ಡು. ಸೊ ಅದಕ್ಕೆ ನಾನು ಕೊಕೊನಟ್ ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕೂಡ ಹಾಕಿಟ್ಟೆ. ಇವತ್ತು ಸ್ವಲ್ಪ ಏನು ಖಾರ, ಒಣ ಖಾರ ಬರುತ್ತೆ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಅಂತೀವಿ, ಅದನ್ನು ಹಾಕಿ ಚಟ್ನಿನ ಮಾಡಿದೆ. ಸೊ ಅದಾದಮೇಲೆ ಈಗ ಅಪ್ಪಮನ್ನು ಮಾಡ್ತಾಯಿದ್ದೀನಿ. ಇದು ಕಾಸ್ಟ್ ಐರನ್ ತವ, ಅಪ್ಪಂ ತವ. ಸೊ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲೆಲ್ಲ ನಾನು ನಾನ್ ಸ್ಟಿಕ್ ಯೂಸ್ ಮಾಡ್ತಾಯಿದ್ದೆ. ಈಗ ನಾನ್ ಸ್ಟಿಕ್ ಎಲ್ಲ ತೆಗೆದುಬಿಟ್ಟು ಈಗ ನಾನು ಅಂದರೆ ಅದನ್ನೆಲ್ಲ ನಾನು ಡಿಸ್ಕಾರ್ಡ್ ಮಾಡಿ ಈಗ ಇದು ಏನು ಕಾಸ್ಟ್ ಐರನ್ ತವಾನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಆದರೆ ಇದರ ಒಂದು ಡ್ರಾಬ್ಯಾಕ್ ಏನಂತಂದರೆ, ಇದು ನಾವು ಹಸಿ ಇದ್ದಾಗಲೇ ಬೇಗ ತೆಗೆದುಬಿಡಬೇಕು, ಇಲ್ಲ ಅಂತಂದರೆ ಹತ್ಕೊಳ್ಳುತ್ತೆ, ಬೇಗ ಬರೋದಿಲ್ಲ. ಸೊ ಅದು ಬಿಟ್ಟರೆ ತುಂಬ ಚೆನ್ನಾಗಿ ರೌಂಡಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಸ್ವಲ್ಪ ಈ ಥರ ಹಸಿ ಇರುವಾಗಲೇ ಇದನ್ನು ತೆಗಿಬೇಕು. ಪೂರ್ತಿಯಾಗಿ ಅಂದರೆ ಬೆಂದಾದಮೇಲೆ ತೆಗಿಯೋಕ್ಕೆ ಟ್ರೈ ಮಾಡಿದ್ರೆ ಬರೋದಿಲ್ಲ. ಸೊ ಈ ಥರ ಸ್ವಲ್ಪ ಹಸಿಯಾಗಿರಬೇಕು. ಸೊ ಆವಾಗಲೇ ಇದು ಈ ತವಾದಿಂದ ಬರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ. ಸೊ ನೋಡಿ ಅಪ್ಪಂ ರೆಡಿ. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಉಬ್ಬಿ ಬಂದಿತ್ತು ಅಪ್ಪಂ. ಇವತ್ತು ರಾಮನವಮಿ. ಸೊ ಹಾಗಾಗಿ ನಾನು ನಮ್ಮ ಏನು ಪೂಜಾ ಟೇಬಲ್ ಏನಿದೆ ಅದ್ರ ಮೇಲೆ ಚಿಕ್ಕದಾಗಿ ರಂಗೋಲಿಯನ್ನು ಬಿಡಿಸ್ತೀನಿ. ನಾನು ಡೈಲಿ ಈ ಥರ ಬಿಡಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಂದರೆ ಬ್ಲ್ಯಾಕ್ ಕಲರ್ ಟೇಬಲ್ ಇದೆಯಲ್ಲ, ಅದ್ರ ಮೇಲೆ ಈ ಥರ ವೈಟ್ ಕಲರ್ ರಂಗೋಲಿಯನ್ನು ಬಿಡಿಸಿದ್ರೆ ಇದು ಅಚ್ಚು. ಸೊ ಜಸ್ಟ್ ಅಚ್ಚನ್ನು ಇದ್ರ ಮೇಲೆ ರಂಗೋಲಿಯನ್ನು ಇಟ್ಟು ತೆಗೆದ್ರೆ ಚೆನ್ನಾಗಿ ರಂಗೋಲಿ ಬರುತ್ತೆ.
Hi, hello, welcome back. So ನಾನು ಬೆಳಗ್ಗೆಯಿಂದ ಬ್ಯುಸಿ ಇದ್ದೆ. ಸೊ ಇವಾಗ ಫ್ರೀ ಆಗಿದ್ದೀನಿ. ಸೊ ಹಾಗಾಗಿ ಬಂದು ಮಾತಾಡೋಣ ಅಂತ ಕೂತಿದ್ದೀನಿ ಈಗ. ಸೊ ಇವತ್ತು ರಾಮನವಮಿ. ಸೊ ಹ್ಯಾಪಿ ರಾಮನವಮಿ ಎಲ್ಲರಿಗೂ. ಅಂದರೆ ಇವತ್ತು ರಾಮ ಜನ್ಮದಿನ, ರಾಮನ ಬರ್ತ್ಡೇ. ಸೊ ಇವತ್ತಿನ ದಿನ ಮಾಮೂಲಿ ನಾವು ಪೂಜೆ ಮಾಡ್ತೀವಿ. ಅಂದರೆ ಸ್ಪೆಷಲ್ ಅಂತಂದರೆ ಪೂಜೆ ಮತ್ತು ಸ್ಪೆಷಲ್ ಅಡುಗೆ ಅಂತಂದರೆ ಇವತ್ತು ಪಾನಕ, ಅಂದರೆ ರಾ ಮ್ಯಾಂಗೋಸ್ ಏನಿರುತ್ತೆ ಅದರ ಪಾನಕ ಮಾಡ್ತಾರೆ. ಅದಿಲ್ಲ ಅಂತಂದರೆ ಲೆಮನ್ ಜ್ಯೂಸ್ ಮಾಡ್ತಾರೆ ಅಥವಾ ಲೆಮನ್ ಪಾನಕ ಮಾಡ್ತಾರೆ. ಸೊ ಇವತ್ತು ನಾವು ರಾ ಮ್ಯಾಂಗೋ ನೋಡ್ತೀನಿ, ಈಗ ಸ್ವಲ್ಪ ಹೋಗಬೇಕು ಹೊರಗಡೆ, ಇದ್ದರೆ ತೊಗೊಂಡು ಬರ್ತೀನಿ, ಇಲ್ಲ ಅಂತಂದರೆ ಜಸ್ಟ್ ಲೆಮನ್ ಪಾನಕ ಮಾಡ್ತೀನಿ. ಮತ್ತು ಕೋಸಂಬರಿ, ಇವತ್ತು ಕೋಸಂಬರಿ ಅಂತಂದರೆ ಲೆಮನ್ ಹಾಕಿ ಮಾಡ್ಬೋದು, ಅಂದರೆ ಸ್ವಲ್ಪ ಹುಳಿ ಲೆಮನ್ ಹಾಕಿ ಮಾಡ್ಬೋದು ಅಥವಾ ರಾ ಮ್ಯಾಂಗೋ ಹಾಕಿ ಮಾಡ್ತಾರೆ. ಆ್ಯಕ್ಚುಲಿ ಮೇನ್ ಈ ಸೀಸನಲ್ಲಿ, ಈ ಸಮ್ಮರ್ಸಲ್ಲಿ ರಾ ಮ್ಯಾಂಗೋ ಸಿಗತ್ತಲ್ವ, ಸೊ ಹಾಗಾಗಿ ಇದು ಈ ಥರ ನಡ್ಕೊಂಡು ಬಂದಿದ್ದಂಥ ಪದ್ಧತಿ, ಅಂದರೆ ಈ ಟೈಮಲ್ಲಿ ಮಾಡಬೇಕು ಅಂತ. ಸೊ ಇವತ್ತಿನ ದಿನ ಸ್ಪೆಷಲ್ ಅಂತಂದರೆ ಫುಡ್ಡು ಅದೇ ಕೋಸಂಬರಿ ಮತ್ತು ಪಾನಕ. ಸೊ ನೀವೆಲ್ಲರೂ ಏನು ಸ್ಪೆಷಲ್, ನಿಮ್ಮ ಕಡೆ ಏನು ಸ್ಪೆಷಲ್ ಇದೆ ಅಂತ ಜಸ್ಟ್ ನನಗೆ ಕಮೆಂಟ್ ಮೂಲಕ ಹೇಳಿ. ಮತ್ತು ಇವತ್ತು ಸ್ವಲ್ಪ ಕೆಲಸ ಕೂಡ ಇದೆ ಸಂಜೆ, ಸೊ ಹೋಗಬೇಕು ಮಾರ್ಕೆಟ್ಗೆ. ಸೊ ಈಗ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅದು ಅಪ್ಪಂ ಫಡ್ ಅಂತೀವಿ, ಅದನ್ನು ಮಾಡಿದ್ದೆ. ಸೊ ಅದಾದಮೇಲೆ ಈಗ ಲಂಚ್ಗೆ ನಾನು ಮೆಂತೆ ಪಲಾವ್ ಮಾಡ್ತೀನಿ. ಸೊ ಮೆಂತೆ ಪಲಾವ್ ಕೂಡ ತುಂಬಾ ಈಸಿ, ಸೊ ಕ್ವಿಕ್ಕಾಗಿ ಆಗುತ್ತೆ. ಸೊ ಅದು ಮತ್ತು ಕೋಸಂಬರಿ ಮತ್ತು ಪಾನಕ. ಸೊ ಹೈ, ಸೊ ನೀವೆಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಆದರೆ ಏನು ಸಬ್ಸ್ಕ್ರಿಪ್ಷನ್ಸ್ ಮಾಡಿಕೊಂಡು ಯಾರು ವಿತೌಟ್ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ನನಗೆ ಮುಂದೆ ಬರುವ ಎಲ್ಲ ವೀಡಿಯೋಸನ್ನು ನೀವು ತಪ್ಪದೆ ನೋಡ್ಬೋದು. ಮತ್ತು ಇನ್ನೊಂದು, ನಾನೀಗ ನಾನು ಎವ್ರಿ ಡೇ, ಅಂದರೆ ಎವ್ರಿ ಡೇ ಅಥವಾ ಯಾವಾಗ ನಾನು ವೀಡಿಯೋ ಹಾಕ್ತೀನಿ ಆಲ್ಟರ್ನೇಟಿವ್ ಡೇ, ಆವಾಗ ನಾನು 1 ಗಂಟೆಗೆ ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋಸ್. ಸೊ ಎವ್ರಿ ಡೇ ಅಥವಾ ಯಾವಾಗ ನಾನು ಆಲ್ಟರ್ನೇಟಿವ್ ಡೇ ವೀಡಿಯೋಸ್ ಹಾಕ್ತೀನಿ. ಸೊ ನನ್ನ ಟೈಮಿಂಗ್ ಇರುತ್ತೆ ಮಧ್ಯಾಹ್ನ 1 ಗಂಟೆಗೆ. ಸೊ ಈ ಥರ ಟೈಮಿಂಗ್ ಸೆಟ್ ಮಾಡಿದ್ರೆ ಸೊ ನಿಮಗೂ ಕೂಡ ಈಸಿ ಆಗುತ್ತೆ. ನೀವು ಬೇಗ ಅಂದರೆ ನನ್ನ ವೀಡಿಯೋಸ್ ಎಲ್ಲ ತಪ್ಪದೆ ನೋಡ್ತೀರಾ. ಮತ್ತು ನನಗೂ ಒಂದು ಇದಾಗತ್ತೆ, ಒಂದು ಅಂದರೆ ವೀಡಿಯೋಸ್ ಹಾಕಲೇಬೇಕು ಅಂತ ಒಂದು ಇದಿರುತ್ತೆ ಮನಸ್ಸಲ್ಲಿ 1 ಗಂಟೆ ಅಂದರೆ. ಸೊ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಓಕೆ, 1 ಗಂಟೆ ನನ್ನ ಟೈಮಿಂಗ್ ಇರುತ್ತೆ. ಅಂದರೆ ನಾನು ಅಷ್ಟೊತ್ತಿಗೆಲ್ಲ ನನಗೂ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಅದೊಂದು ಬೆಸ್ಟ್ ಟೈಮ್ ಅಂತ ಒಂದು ಇಟ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ವೀಡಿಯೋಸೆಲ್ಲ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಮತ್ತು ಕೋಸಂಬರಿ ಹೇಗೆ ಮಾಡೋದು, ನಾವು ಹೇಗೆ ಮಾಡ್ತೀವಿ ಆ್ಯಕ್ಚುಲಿ, ಮತ್ತು ಪಾನಕ ಹೇಗೆ ಮಾಡ್ತೀವಿ ಅಂತ ತಿಳಿಸ್ತೀನಿ. ರಾ ಮ್ಯಾಂಗೋದಾದರೆ ನಾನು ತಿಳಿಸ್ತೀನಿ, ವೀಡಿಯೋದಲ್ಲಿ ಹಾಕ್ತೀನಿ. ಇಲ್ಲಾಂದರೆ ಲೆಮನ್ದಾದರೆ ಲೆಮನ್ಗೆಲ್ಲರಿಗೂ ಗೊತ್ತು. ರಾ ಮ್ಯಾಂಗೋದು ಸ್ವಲ್ಪ ಪ್ರೊಸೆಸ್ ಬೇಕಾಗತ್ತೆ. ರಾ ಮ್ಯಾಂಗೋ ಪಾನಕ ಮಾಡೋದಕ್ಕೆ ಸ್ವಲ್ಪ ಪ್ರೊಸೆಸ್ ಇದೆ. ಸೊ ಅದನ್ನು ಹೇಳ್ತೀನಿ. ಅಂದರೆ ಆ ಚಿಕ್ಕ ರೆಸಿಪಿಯನ್ನು ನಾನು ಹಾಕ್ತೀನಿ. ಇಲ್ಲ ಅಂತಂದರೆ ನಾರ್ಮಲಿ ಲೆಮನ್ದು ಮಾಡೋದಾದರೆ ನಾನು ಏನು ಶೂಟ್ ಮಾಡಲ್ಲ, ಜಸ್ಟ್ ತೋರಿಸ್ತೀನಿ. ಓಕೆ, ಸೊ ಬನ್ನಿ ಹಾಗಾದರೆ ಕಿಚನ್ಗೆ ಹೋಗ್ತೀನಿ. ಫಸ್ಟು ನಾನು ಏನು ಮೆಂತ್ಯ ರೈಸದೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀನಿ. ಇವತ್ತು ಮೆಂತ್ಯ ರೈಸ್ ನಾನು ಹೇಗೆ ಸಿಂಪಲ್ಲಾಗಿ ಮೆಂತ್ಯ ರೈಸ್ ಮಾಡ್ತೀನಿ ಅಂತ ನಿಮಗೆಲ್ಲ ತಿಳಿಸ್ತೀನಿ. ಬನ್ನಿ ಹಾಗಾದರೆ ಕಿಚನ್ಗೆ ಹೋಗೋಣ, ಸ್ಟಾರ್ಟ್ ಮಾಡೋಣ. ಇವತ್ತಿಂದೇ ನೋಡೋಣ ಹೇಗೆ ಹೋಗುತ್ತೆ.
ಮೆಂತ್ಯ ರೈಸ್ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಮತ್ತು ಹೆಲ್ದಿ ಮತ್ತು ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಮೆಂತ್ಯ ರೈಸ್ ಅಂದರೆ ತುಂಬಾ ಇಷ್ಟ. ಸೊ ಮೆಂತ್ಯ ರೈಸ್ಗೆ ಒಂದು ದಪ್ಪ ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು ಮತ್ತು ಕ್ಯಾರೆಟು, ಒಂದು ಅರ್ಧದಷ್ಟು ಕ್ಯಾರೆಟ್. ಆ್ಯಕ್ಚುಲಿ ನಾನು ಕ್ಯಾರೆಟ್ ಯೂಸ್ ಮಾಡೋದಿಲ್ಲ, ಆದರೆ ಇವಾಗ ಅಂದರೆ ಯೂಸ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ತುಂಬಾ ಟೇಸ್ಟ್ ಕೊಡುತ್ತೆ, ಸೊ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ಸೊ ಅದನ್ನೆಲ್ಲ ಹೆಚ್ಕೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಹಾಕ್ಕೊಳ್ಬೋದು. ನಿಮಗೆ ಜಾಸ್ತಿ ಬೇಕನ್ಸಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕೋದು. ಈಗ ನಾನು ಕುಕ್ಕರಲ್ಲಿ ಮಾಡೋದ್ರಿಂದ ಕುಕ್ಕರಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ತುಪ್ಪನ ನಾನು ಯೂಶ್ವಲಿ ಈ ಥರ ರೈಸ್ ಮಾಡುವಾಗೆಲ್ಲ ಹಾಕ್ಕೊಳ್ತೀನಿ. ಇಲ್ಲ ಅಂತಂದರೆ ಈ ಥರ ಬೇಡ ಅನ್ನೋರಿಗೆ ನೀವು ರೈಸ್ ಆದಮೇಲೆ ಆಮೇಲೆ ಒಂದು 2 ಸ್ಪೂನ್ ತುಪ್ಪ ಮೇಲ್ಗಡೆ ಹಾಕಿ ತಿರುಗಿಸ್ಬೋದು. ಸೊ ಅದನ್ನು ಕೂಡ ಬರುತ್ತೆ. ಸೊ ಈಗ ನಾನು ಕಡಾಯಿ ಇದು ಕುಕ್ಕರಲ್ಲೇ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಬೇ ಲೀಫನ್ನು ಹಾಕ್ಕೊಂಡಿದ್ದೀನಿ. ಬೇ ಲೀಫ್ ಅಂತಂದರೆ ಇದು ಪಲಾವ್ ಎಲೆ ಅಂತ ಏನು ಹೇಳ್ತೀವಿ ಅದು. ಮತ್ತು ಒಂದು 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಲವಂಗ ಕೂಡ ಹಾಕ್ತಾರೆ, ಚಕ್ಕೆ ಕೂಡ ಹಾಕ್ತಾರೆ. ಆದರೆ ನಾನು ಈಗ ಮಸಾಲೆನ ಹಾಕ್ತಾ ಇದ್ದೀನಲ್ಲ, ಅಂದರೆ ಪೌಡ್ರ್ ಮಾಡಿರೋಂಥ ಮಸಾಲೆ. ಸೊ ಹಾಗಾಗಿ ಖಡ ಮಸಾಲ ಹಾಗೆಯೇ ರಾ ಆಗೇನು ಹಾಕೋದಿಲ್ಲ. ಯಾಕಂದರೆ ಸುಮ್ಮನೆ ತೆಗಿತಾರೆ ಊಟ, ಅಂದರೆ ಮಧ್ಯೆ ಮಧ್ಯೆ ತಿನ್ನುವಾಗ ಬಂದರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಈಗ ಇದಕ್ಕೆ ಏನು ಬೆಳ್ಳುಳ್ಳಿ ಇತ್ತು ಅದನ್ನು ಹೆಚ್ಕೊಂಡಿದ್ದೀನಿ. ನೀವು ಜಜ್ಜಿ ಹಾಕೋದಾದ್ರೂ ಪರವಾಗಿಲ್ಲ, ಆದರೆ ಹೆಚ್ಕೊಂಡು ಹಾಕೋದ್ರಿಂದ ಮಧ್ಯೆ ಮಧ್ಯೆ ತಿನ್ನುವಾಗ ಬೆಳ್ಳುಳ್ಳಿ ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಟೇಸ್ಟಿ ಅನಿಸುತ್ತೆ. ಅಂದರೆ ಅದೊಂಥರ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕ್ಯಾರೆಟ್ ಮತ್ತು ಈರುಳ್ಳಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುತ್ತೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಚೇಂಜ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ, ಸೊ ಅರ್ಶಿಣದ ಪುಡಿ ಹಾಕಿದ್ಮೇಲೆ ಈಗ ಮೆಂತ್ಯ ಸೊಪ್ಪು ಏನು ನಾನು ಹೆಚ್ಕೊಂಡಿದ್ದೀನಿ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿನೇ ನಾನು ಯೂಸ್ ಮಾಡ್ತೀನಿ. ಸೊ ಈಗ ಇದಕ್ಕೆ ನಾನು ಮನೆಯಲ್ಲಿ ಮಾಡಿದಂಥ ಮಸಾಲೆ ಪೌಡ್ರ್ ಏನಿದೆ ಅದೊಂದು 2 ಸ್ಪೂನನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಮನೆಯಲ್ಲಿ ಮಾಡಿದಂಥ. ಅದಾದಮೇಲೆ ನಾನು ಇಲ್ಲಿ ಶಾಹಿ ಬಿರಿಯಾನಿ ಪೌಡ್ರ್ ಏನು ಸಿಗತ್ತೆ ಅದೊಂದು 2 ಸ್ಪೂನು 3 ಸ್ಪೂನ್ ಅಂತ ಈ ಥರ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಫ್ಲೇವರ್ ಅಂದರೆ ಕೆಲವರು ಮಸಾಲೆ ಜಾಸ್ತಿ ತಿನ್ನೋರು ಇರ್ತಾರೆ, ಕೆಲವರು ಕಡಿಮೆ ತಿನ್ನೋರು ಇರ್ತಾರೆ. ನಾನು ಸ್ವಲ್ಪ ಮೀಡಿಯಮ್, ಸೊ ಹಾಗಾಗಿ ನಾನು ಜಸ್ಟ್ ನೋಡಿ ಒಂದು 2 to 3 ಸ್ಪೂನ್ಸನ್ನು ಹಾಕ್ಕೊಂಡು ಈಗ ಇದಕ್ಕೆ ನಾನು 2 ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅಂದರೆ ಇದು 4 ಜನಕ್ಕಾಗುವಷ್ಟು. ಸೊ ಅದಕ್ಕೆ ನಾನು ಡಬಲ್ ಅಂದರೆ 4 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಳ್ಬೇಡಿ ನೀರು, ಯಾಕಂದರೆ ಉದುರು ಉದುರಾಗಿ ಬರೋದಿಲ್ಲ, ಚೆನ್ನಾಗಿ ಬರೋದಿಲ್ಲ. ಅಂದರೆ ರೈಸು ತುಂಬ ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಅದರ ಡಬಲ್ ಅಷ್ಟೇ ಹಾಕ್ಕೊಳ್ಳಿ. ಮತ್ತು ಈಗ ನಾನು ನೋಡಿ ಕ್ಯಾಶ್ಯೂಸ್ ಕೂಡ ಹಾಕ್ಕೊಂಡಿದ್ದೀನಿ, ಕ್ಯಾಶ್ಯೂ ನಟ್ಸ್, ಗೋಡಂಬಿ ಬೀಜ. ಸೊ ಅದು ಕೂಡ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ಜಸ್ಟ್ ಒಂದು ಸ್ವಲ್ಪ ಬಾಯ್ಲ್ ಆದಮೇಲೆ ಕುಕ್ಕರ್ ಲಿಡ್ ಮುಚ್ಚಿ ಒಂದು ಸೀಟಿಯನ್ನು ಬರ್ಸಿದ್ರೆ ಮುಗೀತು, ಮೆಂತ್ಯ ರೈಸ್ ರೆಡಿ. ಸೊ ಈಗ ನಾನು ನೈವೇದ್ಯ ಕೊಡ್ತಾಯಿದ್ದೀನಿ ದೇವರಿಗೆ. ಸೊ ಸಿಂಪಲ್ಲಾಗಿಯೇ ಪೂಜೆ ಇರುತ್ತೆ. ಕೋಸಂಬರಿ ಮಾಡಾಯಿತು, ಪಾನಕ ಕೂಡ ಮಾಡಾಯಿತು. ಲೆಮನ್ ಪಾನಕ ಏನು ಬರುತ್ತೆ ಅದನ್ನೇ ಮಾಡಿದ್ದು. ಸೊ ಯಾಕಂದರೆ ರಾ ಮ್ಯಾಂಗೋ ನಂಗೆ ಸಿಗಲಿಲ್ಲ, ಹಾಗಾಗಿ ಲೆಮನ್ ಏನಿದೆ ಅದರಿಂದನೇ ಪಾನಕ ಮಾಡಿದೆ. ಅದ್ರದ್ದೇನು ರೆಸಿಪಿ ನಾನು ಶೇರ್ ಮಾಡಿಲ್ಲ, ಯಾಕಂದರೆ ತುಂಬಾ ಈಸಿ ಮತ್ತು ಕೋಸಂಬರಿ ಕೂಡ ತುಂಬಾ ಈಸಿ. ಸೊ ಅದಕ್ಕೆ ನಾನೇನು ಯಾವುದೇ ರೀತಿ ರೆಸಿಪಿ ನಾನು ಶೇರ್.
ಇದು ನೋಡಿ, ಇದು ಹಳೇ ಬ್ಯಾಗ್ ಆ್ಯಕ್ಚುಲಿ.
ಎಸೆಯೋಕೆ ಮನಸ್ಸು ಬರಲಿಲ್ಲ.
ಒಳಗಡೆ ಇರೋದು ಕ್ಯಾಪ್ರೀಸ್ ಅಂತ ಬ್ರ್ಯಾಂಡದ ಬ್ಯಾಗ್ ಇದು. ಜಿಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ನನಗೆ ಮನಸ್ಸಾಗಲಿಲ್ಲ ಇದು ಎಸೆಯೋದಕ್ಕೆ. ಹೊರಗಡೆ ಇದ್ದಿದ್ದೆಲ್ಲ ಏನು ಇದಾಯಿತು, ಬ್ಯಾಗ್ದೆಲ್ಲ ಹಳೇದಾಯಿತು. ಸೊ ಅದು ಕಿತ್ತಾಕಿ ಇದು ನೋಡಿ
मी केला ते.
हम्म.
होय.
ಇದು ನೋಡಿ ಕ್ಯಾಪ್ರೀಸ್ ಅಂತ ನೋಡಿ, ಇದು ಬ್ರ್ಯಾಂಡ್ ಕ್ಯಾಪ್ರೀಸ್ ಅಂತ
वरचं काढली मी, ते वरचं सगळं बाद झालं म्हणलं.
मग तुम्ही त्याच्यावर हे केला.
ಬ್ರ್ಯಾಂಡು.
हम्म, लावलं.
ಸೊ ನಿಮಗೆಲ್ಲ ಗೊತ್ತಿರತ್ತೆ ಅಂತ ಅಂದ್ಕೊಂಡಿದ್ದೀನಿ, ಫೇಮಸ್ ಬ್ರ್ಯಾಂಡ್ ಇದು. ಜಿಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ಎಸೆದಕ್ಕೆ ಮನಸ್ಸಾಗಲಿಲ್ಲ ಆ್ಯಕ್ಚುಲಿ. ಇದು ನೋಡಿ ಕ್ಯಾಪ್ರೀಸ್ ಅಂತ. ಸೊ ಹೊರಗಡೆದು ಇದಾಗಿತ್ತು, ಹಾಗಾಗಿ ಇದಕ್ಕೆ ಪ್ಲ್ಯಾನ್ ಮಾಡಿ ಈ ಥರ ಬ್ಯಾಗ್ ಹೊಲಿಸ್ಕೊಂಡೆ. ಸೊ ಇದು ನೋಡಿ ಉಲನ್ ಬ್ಯಾಗ್ಸ್. ಸೊ ಇಲ್ಲಿ ಮಮ್ಮಿ ಹೊಲಿತಿದ್ದಾಳೆ, ಯಾವ ರೀತಿ ಇದೆ
ಹ್ಯಾಂಡಲ್.
ಹೇಗೆ ಹೊಲಿತ. ಹೇಗೆ ಎಕ್ಸ್ಪರ್ಟ್ ಯಾವ ರೀತಿ ಇದೆ. ನಾನು ಕಲಿಬೇಕು ಹೇಳ್ತಾ ಇದ್ದೀನಿ, ಕಲಿಬೇಕು ಅಂತ ಗೊತ್ತಿಲ್ಲ.
हा चावू.
ಮುಟ್ಟಿದ್ರೆ ನೋಡೋಣ ಈಗ. ನಾನು ಮಾಡಿ ನೋಡ್ತೀನಿ.
ಪರ್ಸ್ ಪರ್ಸ್.
ಹಾಂ, ಏನು ಸಣ್ಣದಾಗೆ ಪರ್ಸ್ ಹೊಲಿ ಹೊಲಿ ಅಂತಿದ್ದಾರೆ.
मापे जरा
ಸೊ ನೋಡೋಣ. ಇದು ನೋಡಿ ದೊಡ್ಡ ಪರ್ಸ್. हातात धरून दाखव ಪೂರಾ असं दोन्ही हातात धर ना.
हळू हळू हळू. लवकर जल्दी मम्मा.
हां, असं दाखव ना.
बॅग बॅग.
ವಾವ್, ನೋಡಿ ಎಷ್ಟು ದೊಡ್ಡ ಬ್ಯಾಗ್ ಇದೆ, ಇಷ್ಟು ದೊಡ್ಡ ಬ್ಯಾಗ್ ಇತ್ತದು.
ಹ್ಞೂ.
ಸೊ ಈಗ ಹೋಗಿ ಈ ಥರ ಆಗಿದೆ. ಐಡಿಯಾ ಚೆನ್ನಾಗಿದೆಯಲ್ಲ?
ಅಮ್ಮ ತುಂಬ ಚೆನ್ನಾಗಿ ನೀಟಿಂಗ್ ಮಾಡ್ತಾರೆ. ಇದಕ್ಕೆ ನೀಟಿಂಗ್ ಅಂತೀವಿ, ಅಂದರೆ ಉಲ್ಲನಿಂದ ನಾವು ಏನು ಮಾಡ್ತೀವಲ್ಲ ಅದಕ್ಕೆ. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು. ಆ್ಯಕ್ಚುಲಿ ನನಗೆ ಅಮ್ಮಗೆ ಅಂದರೆ ಸಾಕ್ಸ್ ಮಾಡಿಕೊಟ್ರು, ಸಾರಿ ಕ್ಯಾಪನ್ನು ಮಾಡಿಕೊಟ್ರು. ಮತ್ತು ನಮ್ಮ ಅತ್ತೆ ಕೂಡ ತುಂಬ ಚೆನ್ನಾಗಿ ಮಾಡಿದರು, ಅವರು ಕೂಡ ಕ್ಯಾಪು ಮತ್ತು ಸ್ವೆಟರ್ ಮಾಡಿಕೊಟ್ರು. ಸೊ ಇವರು ಅಮ್ಮ ಕಲ್ತಿಲ್ಲ ಎಲ್ಲೂ, ಜಸ್ಟ್ ನೋಡಿನೇ ಅವರು ಕಲ್ತಿದ್ದು. ಸೊ ನಾನು ಮಾಡ್ತೀನಿ ಕೊಡು ಅಂತ ನಾನು ಹೇಳಿದೆ. ಸೊ ಹಾಗಾಗಿ ನನಗೆ ಹೇಳ್ಕೊಡ್ತಿದ್ದಾರೆ. ಸೊ ನನಗೆ ಈಸಿ ಅಂದರೆ, ಈಸಿ ಅಂತಂದರೆ ಜಸ್ಟ್ ನಾವು ಸ್ಟಾರ್ಟ್ ಎಲ್ಲಿಂದ ಮಾಡಬೇಕು ಮತ್ತು ಎಂಡ್ ಯಾವ ರೀತಿ ಮಾಡಬೇಕಂತ ಗೊತ್ತಿರಬೇಕು ಅಷ್ಟೇ. ಸೊ ನನಗೆ ಈಸಿ ಅನ್ನಿಸ್ತು. ಸೊ ನೋಡೋಣ, ಒಂದು ಚಿಕ್ಕ ಪರ್ಸ್ ಹೊಲಿ ಅಂತಿದ್ದಾರೆ. ಸೊ ಅಂದರೆ ನೀಟಿಂಗ್ ಮಾಡು ಅಂತ. ಸೊ ನಾನು ಅದನ್ನು ಕೂಡ ಮಾಡ್ತೀನಿ, ಟ್ರೈ ಮಾಡ್ತೀನಿ. ನನಗೆ ಈ ಥರ ಏನಾದರೂ ಮಾಡೋದಂದರೆ ತುಂಬಾ ಇಷ್ಟ. ಸೊ ಏನಾದರೂ ಹೊಸ ವಿಷಯ ಕಲಿಬೇಕಂತಂದ್ರೆ. ಸೊ ಇದೆಲ್ಲ ನಮ್ಮ ಅಮ್ಮನಿಗೆ ಗೊತ್ತು. ಸೊ I am lucky ಅಂತಲೇ ಹೇಳ್ಬೋದು. ಸೊ ನಾನೀಗ ಅದನ್ನೇ ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ಯಾವ ಥರ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಿ ಅಂತ ಗೊತ್ತಾಗೋದಿಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ, ತುಂಬ ಇಷ್ಟ ಆಗುತ್ತೆ. ಸೊ ಇದಾಗಿತ್ತು ನಮ್ಮ ರಾಮನವಮಿಯ ದಿನ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. Bye bye, take care.